ಥೂ, ನಿಮ್ಮಿಂದನ ನಮಗೆ ಮರ್ಯಾದಿಲ್ಲ. ನಾನು ಇವಳು ಹೆಂಗಿದ್ರು ಎಲ್ಲರೂ ಒಂಥರ ಮಾತಾಡ್ತಾರೆ. ನಾನು ಇವಳು ಸುಮ್ಮನೆ ನಮ್ಮ ಊರಿಗೆ ಹೊರ್ಟೋಗ್ತೀವಿ, ಇಲ್ಲಿರಲ್ಲ. ಹಾಂ, ಯಾಕಂದರೆ ನಾವು ಏನೋ ನಿಮ್ಮನ್ನು ನೋಡ್ಕೊಂತೀವಲ್ಲ, ಅದಕ್ಕೆ ನಿಮಗೆ ಇಲ್ಲದ ದೌಲತ್ತು. ಹ್ಞೂ, ಈ ಮನೆಯಾಗಿರಲ್ಲ ನಾವು, ನಮ್ಮ ಊರಿಗೆ ನಾವು ಹೊರ್ಟೋಗ್ತೀವಿ. ಈ ಊರಾಗೆ ಇರಲ್ಲ. ಈ ಊರಾಗ ಇದ್ಬಿಟ್ರೆ ನಿಮ್ಮ ಕಣ್ಣು ಮುಂದೆ ತಿರ್ಗಾ ನಮ್ಮ ತಕ್ಕ ಬರ್ತೀರ. ಹ್ಞೂ, ಅದಕ್ಕೇನೆ ನಾವಂತೂ ಈ ಊರಾಗೆ ಇರೋದೇ ಇಲ್ಲ. ಥೂ, ನಿಮ್ಮಿಂದ ನಮಗೆ ಮರ್ಯಾದೆ ಇಲ್ಲ.
ಸುಮ್ಮನೆ ಸಾಕು. ಹಾಂ, ಅಲ್ಲ ಮತ್ತೆ ಅವಳು ನನ್ನ ಮೊಮ್ಮಗೂ ಕೊಡ್ದಲೇ ಮತ್ತೆ ಬೇರೆ ಕೊಡ್ತೀನಿ ಅಂತ ಹೇಳಿರಿ, ಅದಕ್ಕೆ ಮತ್ತೆ ಅವ್ನು ಹಂಗೆ ಮಾಡ್ದ. ಹ್ಞೂ, ಅದ್ರಾಗ ಏನೈತಿ, ಸುಮ್ಕಿರು. ಅಲ್ಕಣ್ಮಮ್ಮ, ಗನ್ವ ನನ್ನ ಮಗ್ಗೆ ಕೊಡ್ಬೋದಾಗಿತ್ತು, ಎಲ್ಲೋ ತಗೊಂಡೋಗ ಅಲ್ಲೆಲ್ಲೋ ಇರೋರಿಗೆ ಕೊಡ್ತಾರಲ್ಲ, ಅದಕ್ಕೆ ಮತ್ತೆ. ಹ್ಞೂ, ಅಲ್ಲ ನಮ್ಮ ನಂಬರ್ ನಮಗೆ ಇದು ಮಾಡಲ್ಲ ಅಂತಂದ್ರೆ ನಮಗೆ ಸಿಟ್ಟು ಬರಕ್ಕಿಲ್ಲ, ಅದಕ್ಕೆ ಮತ್ತೆ ಈ ಅಪ್ಪ ಹಂಗೆ ಮಾಡಿರೋದು ಏನು ತಪ್ಪೇನಿಲ್ಲ, ಸುಮ್ಕಿರು. ಅಲ್ಲ ನನ್ನ ಮಗ ಗನ್ವಾಗಿ ದುಡಿತಾನೆ, ಅವನು ಲಾರಿಗೆ ಹೋಗ್ತಾನೆ, ಲಾರಿ ಹೊಡಿಯಕ್ಕೆ ಹೋಗ್ತಾನೆ, ಹಾಂ ಗನ್ವಾಗಿ ದುಡ್ಕೊಂಬರ್ತಾನೆ. ಹ್ಞೂ, ಅಂತದ ಕೊಡ್ದ ಏನು?
ಅಮ್ಮ ಸಾಕು, ನಿನ್ಗೆ ತಿಳಿಯಲ್ವೇ? ಹಾಂ, ಇದಕ್ಕಂತೂ ಇದಕ್ಕೆ ತಿಳಿಯಲ್ಲ ಅಂದ್ರೆ ನಿನ್ಗಾನ ತಿಳಿಯಲ್ವೇ? ಈ ಕತ್ತಿಗೆ ತಿಳಿಯಲ್ಲ ಅಂದ್ರೆ ನಿನ್ಗೂ ತಿಳಿಯಲ್ಲ ನಮ್ಮ. ಹಾಂ, ಇದು ಕತ್ತಿದು ಹೆಸ್ರು ಕತ್ತಿ ಇದಕ್ಕೆ ತಿಳಿಯಲ್ಲ, ನಿನಗೆ ತಿಳಿಯಲ್ವಿ? ಹಾಂ, ಅಲ್ಲ ಡಾಕ್ಟ್ರ್ ಓದಿರೋಂಥ ಹುಡುಗಿನ ಲಾರಿ ಹೊಡಿಯನಿಗೆ ಕೊಡ್ತಾರೆ ಯಾರ ನಾನು? ಹಾಂ ಹೇಳು, ಅವರಿಗೆ ತಕ್ಕನಾದರ್ನ ಬೇರೆ ಹುಡುಕ್ಬೇಕು, ಒಂದೆರಡು ದಿನ ಸುಧಾರಿಸ್ಬೇಕು. ಹಾಂ, ಡಾಕ್ಟ್ರ್ ಗೌರ್ಮೆಂಟ್ ಕೆಲಸ ಇರೋ ಅಂಥ ಹುಡುಗಿನ ಹೋಗಿ ನನ್ನ ಮೊಮ್ಮಗು ಕೊಡಲ್ಲ ನನ್ನ ಮೊಮ್ಮಗು ಕೊಡಲ್ಲ ಅಂತೇಳಿ ಇಲ್ಲದ ನಾಟಕ ಮಾಡಿರಿ. ಎಲೇ ನಿನಗೆ ಮರ್ಯಾದಿಲ್ಲ ಕಣಲೇ, ಊರಾಗೆ ನಿಮ್ಮಿಂದ ನಮಗೆ ಮರ್ಯಾದಿರಲ್ಲ, ನಾವು ಈ ಊರಾಗೆ ಇರಲ್ಲ, ನಾವು ಹೋಗ್ತೀವಿ, ನಾವು ನಮ್ಮ ಊರಿಗೆ ನಾವು ಹೊರ್ಟೋಗ್ಬಿಡ್ತೀವಿ. ಸುಮ್ಮನೆ ಯಾಕೆ ಸುಮ್ಮನೆ ನೋಡಿ ತಲೆ ಕೆಡ್ಸ್ಕೊಂಬದೇ ಬೇಡ, ನಾವು ಅಂಗಡಿ ಪಂಗಡಿ ಬೀಗ ಎಲ್ಲ ಹಾಕ್ಕೊಂಡು ಹೋಗಿ ಅಲ್ಲೇ ಎಲ್ಲಾರ ಮಾಡ್ಕೊಂಡಿರ್ತೀವಿ. ಹ್ಞೂ ಅಷ್ಟೇ, ನಾವು ಈ ಊರೇ ಬಿಟ್ಟು ಹೋಗ್ತಾ ಇದ್ದೀವಿ.
ಅದೇ ಮತ್ತೆ. ಹ್ಞೂ, ನಾವು ಹೆಂಗೆ ಬಿಡು ಚೆನ್ನಾಗಿರೋಣತ್ತ ಏನಾನ ಅಂತ ಹೇಳಿ ನಾವು ಚೆನ್ನಾಗಿತ್ಕೊಂಡು ಏನೋ ನಾವು ಮರ್ಯಾದೆಗಿರ್ಬೇಕು ಅಂತ ಹೇಳಿ ನಾನು ಯಪ್ಪ ಎಷ್ಟು ಕಷ್ಟಪಟ್ಟು ಅಂಗಡಿ ವ್ಯಾಪಾರ ಮಾಡಿ ಬಿಡತ್ತ, ಮನೆ ಬೇಕಾಗಿರೋ ತಾಂಬತ್ತಾರೆ, ಶಾಂಪು ಸಕ್ಕರೆ ಟೀ ಸೊಪ್ಪು ಎಲ್ಲ ತಾಂಬತ್ತಾರೆ, ಬಿಡತ್ತ ತಾಂಡೋದ್ರು ಹೋಗ್ಲಿ ಅಂತ ಹೇಳಿ ನಾವು ಹಿಂಗೊಂದ್ಸರಿ ಶೆಂಡು ಸುಮ್ಮನಿದೀವಲ್ಲ, ಅದಕ್ಕೇನೆ ನಡಿಯಪ್ಪ ಅತ್ತ. ಹ್ಞೂ, ಹೋಗೋಣ, ಒಟ್ಟು ತಲೆ ಕೆಡಿಸ್ಕೊಂಬದೇ ಬೇಡ, ಅಲ್ಲಿ ಹೋಗಿರೋ ನಡಿ. ಹ್ಞೂ, ಇವ್ರು ಇರ್ಲಿ ಹೇಳಿ, ಇಲ್ಲಿ ಕಷ್ಟಪಟ್ಟು ಮಾಡ್ಕೊಂಡು ತಿಂದ್ರೆ ಗೊತ್ತಾಗುತ್ತೆ, ನಾಕ ಮಕ್ಕ ಮಾಡ್ಬೇಕು. ಹ್ಞೂ, ಅಲ್ಲ ಮಾಡ್ದಲೇನೆ ಸುಮ್ಮ ಸುಮ್ಮನೆ ಅವ್ರ ಮೇಲೆ ಇಂಥ ಮಾಡಿರಿ, ಅಲ್ಲ ಇವನಿಂದ ನಮಗೆ ಮರ್ಯಾದಿರಲ್ಲ. ಹಾಂ, ಅಲಸ್ಮಕ್ ಬಂದು ನಮಗೆ ಹೆಂಗೆ ಹೇಳಿದ್ಲು ಗೊತ್ತೇ? ಹ್ಞೂ, ನಮ್ಗೊಂಥರನ ಹೆಂಗೆ ಅನ್ನಿಸ್ಬಿಡ್ತು, ಥೂ ಅವನೇನು ಅಂತಾನಾಗಿ ಅವನೇ ಹುಟ್ಟು ಹೊಲ್ಕ್ ನನ್ನ ಮಗ ಆಗ್ಯವನೇ ಅಂತ ಹೇಳಿದ್ಲು. ಹ್ಞೂ, ಅಂತರಿಂದನ ನಮ್ಗಿವತ್ತು ಒಂಥರ ನಮ್ಮ ನಾಸ್ಕೆದಂಗೆ ಹೌದು ಗೊತ್ತೇ, ಊರ ಮಕ ತೋರ್ಸಕ್ಕಿ. ಈ ಅಪ್ಪ ನಾನು ಹೆಂಗೆ ಕಷ್ಟಪಟ್ಟು ನಾವು ಹೆಂಗೆ ಮಾಡ್ತೀವಿ, ಹ್ಞೂ, ನಿಮ್ಮಿಂದ ನಮಗೆ ಮರ್ಯಾದಿರಲ್ಲ. ಇಲ್ಲಡೆ ಇಲ್ಲಿ ಅವಳು ಯಾವಳ ಅಂದ್ಲು ಅಂತ ಯಾಕೆ ತಲೆ ಕೆಡಿಸಿಂತೆ, ನಾವೆಲ್ಲ ಚೆನ್ನಾಗಿರೋದಕ್ಕೆ ಅವಳು ಬಂದು ಪಿಟಿಂಗ್ ಇಕ್ಕವಳೆ ಏನೋ ಲಕ್ಷ್ಮಿ. ಹ್ಞೂ, ಅವಳು ಬೋಲಿದ್ರಂತ ಅವಳ ಮನೆಯಾಗೆಲ್ಲ ನೆಟ್ಕೊಂಡು ಯಾರ್ಕೋ ಐತಲ್ಲ, ಮಗನ ಮದುವೆ ಆಯ್ತು, ಮೊಮ್ಮಕ್ಕಳಾದ್ವಲ್ಲ, ಅದಕ್ಕೆ. ಹ್ಞೂ, ಅವಳನ್ನ ಹಿಡಿಯೋಕ್ಕಾಗಲ್ಲ ಲಕ್ಷ್ಮಿನ, ಬೋಲು ಒಳ್ಳಾಳಲ್ಲ ಅವಳು. ಹ್ಞೂ, ಹೋಗ್ರು ಹೋಗೋದಾದ್ರೆ. ಹ್ಞೂ, ಇಷ್ಟು ದಿನ ಇಲ್ಲಿ ಸೇರ್ಕೊಂಡು ಇವಾಗ ಹೋದ್ರೆ ಅಯ್ಯೋ ಇಷ್ಟು ದಿನ ಓಡೋಗಿದ್ವು ಬಂದ್ವು ಇಲ್ಲಿಗೆ ಅಂತೇಳಿ ಅಲ್ಲಿ ನಿಮ್ಮ ಅಣ್ಣ ತಮ್ಮಗಳು ಆಡ್ಕೊಂತಾರೆ. ಹ್ಞೂ, ಒಳ್ಳೆಯರಲ್ಲ. ನಾನು ಆ ಊರಿಗೆ ಆ ಊರು ಬಿಟ್ಟು ಬಂದೆ ಬಂದೆ ಆ ಊರಾಗ ಕಾಲಿಕ್ಕಿಲ್ಲ ನಾನು. ಹ್ಞೂ ಹೋಗು, ಹ್ಞೂ ನಿನ್ನ ಆಡ್ಕೊಂತಾರ ಹೋಗು. ಹ್ಞೂ ನಾವಂತೂ ಬರಲ್ಲ, ಊರಿಗೆ ಬರೋದೇ ಇಲ್ಲ ನಾವು. ಹ್ಞೂ ಅದೆಂಥದ್ದೇ ಬರಲಿ, ಹ್ಞೂ ಹೋಗೋದಾದ್ರೆ ಹೋಗು. ನಾನು ಬೇಡ ಅಂತಲೇ ಹೇಳೋದು, ಹೋಗ್ತೀನಿ ಅಂತಂದ್ರೆ ನಾವೇನು ಮಾಡೋಕ್ಕಾಗುತ್ತೆ?
ಸುಮ್ಮನೆ ಇಲ್ಲೇ ಹ್ಞೂ ನಾವು ಹೋಗ್ತೀವಿ, ಯಾರೇನಂತಾರೆ ನಮ್ಮೂರಿಗೆ ನಾವು ಹೋಗೋಕ್ಕೆ? ಹೋಗಿ ಬಾಡಿಗೆ ಮನೆಯಾಗ ಆಗ್ಲಿಳು, ಮನೆ ಮಠ ಹೊಲ ಎಲ್ಲ ಇತ್ತು. ಹ್ಞೂ ನಿನ್ನಿಂದಲೇ ಕಣೆ ಎಲ್ಲ ಹಾಳಾಗೋಗಿದ್ದು ನಿನ್ನಿಂದಲೇ. ಹ್ಞೂ ಎಲ್ಲ ನಾವು ಇವತ್ತು ಮನೆ ಮಠ ಎಲ್ಲ ಕಳ್ಕೊಂಡು ಬೀದಿಗೆ ಬಂದಂಗಾತು. ಹ್ಞೂ ಎಲ್ಲನ ನಮ್ಮದು ಎಂಥ ಸೆನಕ್ಕೆ ಇದ್ವಿ. ಹ್ಞೂ ನಿನ್ನಿಂದಲೇ ಎಲ್ಲ ಹಾಳಾಗೋಗಿದ್ದು. ಅದಕ್ಕೇ ಸುಮ್ಮನೆ ಯಾಕೆ ನಮ್ಮೂರಿಗೆ ನಾವು ಹೋಗಿದ್ರೆ ಯಾವುದಿರಲ್ಲ. ನಾವಂತೂ ಇಲ್ಲಿ ಬರಲ್ಲ, ಕಾಲಿಕ್ಕಲ್ಲ. ನಾನು ಇವಳು ಹೋಗಿ ನೆಮ್ಮದಿಯಾಗಿ ಅಲ್ಲಿ ಮಾಡ್ಕೊಂಡು ಇರ್ತೀವಿ ಅಷ್ಟೇನೆ. ಹ್ಞೂ ಬಾರೆ ಹೋಗೋಣ. ಹ್ಞೂ ಸುಮ್ಮನೊಟ್ಟು ಇರ್ದು ತಲೆ ಕೆಡಿಸ್ಕೊಂಡ್ರೆ ನಮಗೆ ತಲೆ ಕೆಡುತ್ತೆ. ಯಾವ ಅಂಗಡಿನೂ ಬೇಡ, ಎಂಥದ್ದು ಬೇಡ, ಬೀಗ ಹಾಕಿ ಶಾಂತಮ್ಗೆ ಯಾರಿಗಾನ ಬಾಡಿಗೆ ಕೊಡಮ್ಮ ಅಂತ ಹೇಳಿ ಹೇಳಿ ಕೊಟ್ಟು ಹೋಗೋಣ ಬಾ. ಹ್ಞೂ ಹೇಳಿ ಆ ಅಂಗಡಿ ರೂಮ್ ಯಾರಿಗಾನ ಬಾಡಿಗೆ ಕೊಡಮ್ಮತ್ತ. ಸುಮ್ಮನೆ ನಮಗೇನು ಬೇಡ ಅವೆಲ್ಲನ, ಸುಮ್ಮನೆ ಯಾಕೆ ಕೊಟ್ಟುನು ಇವಾಗ ನಮಗೆ ಹಿಂಗಾಗೈತೆ ಕಣಮ್ಮ, ನಾವು ಊರಿಗೆ ಹೋಗ್ತಾ ಇದೀವಿ ಅಂತ ಹೇಳಿ ಹೋಗೋಣ ಬಾ. ಹ್ಞೂ ಯಪ್ಪ ಅಂಗಡಿ ವ್ಯಾಪಾರ ಚೆನ್ನಾಗಾಗುತ್ತೆ, ಯಾಕೆ ಹೋಗ್ತೀಯಪ್ಪ, ಸುಮ್ಕಿರು, ಹೋಗ್ಬೇಡ. ಹ್ಞೂ ಯಾರೋ ಏನೋ ಅಂದ್ರೆ ಅಂತ ಹೇಳ ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡು ನೀನು ಊರು ಬಿಟ್ಟು ಹೋಗ್ತೀನಿ ಅಂತೀಯ, ಬೇಡ ಸುಮ್ಕಿರು. ಏನಲ್ಲ ನಿಮ್ಮಂಥವ್ರಿದ್ರೆ ನಮಗೆ ಮರ್ಯಾದೆ ಇರ್ತಾ ಊರಾಗೆ. ಏ ಪರಮೇಶಪ್ಪ, ನೀನಾನ ಬುದ್ಧಿ ಹೇಳೋಕ್ಕಾಗಲ್ವೇನೋ ನಿನ್ನ ಮಗ್ಗೆ ನಿನ್ನ ಹೆಂಡ್ತಿಗೆ? ಹೇಳೋದೆಲ್ಲ ತಕ ಹಿಂಗೆ ಬಂದ್ರಲ್ಲೋ ಊರಿಂದ ಊರಿಗೆ ಬಂದಮೇಲೆ ಯಾರಾನ ಒಂದು ಹೆಸ್ರು ಮಾಡ್ಬೇಕು. ಹ್ಞೂ ಊರಿಂದ ಊರಿಗೆ ಬಂದು ಸೇರ್ಕೊಂಡು ಇಂಥ ಮಾಡಿರೋ ಅಂಬೋದು ನಿಷ್ಠೂರು ಹೊತ್ಕೋಬಾರ್ದು. ಹ್ಞೂ ಇಂಥವು ಯಾತ್ಕಲ ಮಾಡ್ಕೊಂತೀರ, ನಿಮ್ಮ ಪಾಡಿಗೆ ನೀವು ಇರೋದು ಕಲ್ಕೊಳ್ರಲ್ಲ. ಹಾಂ ಬಂದೇ ಇದ್ರೆ ನಮ್ಮೂರಾಗೆ ಬಂದು ಸೇರ್ಕೊಂಡಿರಾರ್ದೆ ಜೋರು. ಹಾಂ ಇದ್ದೂರಾರೆಲ್ಲ ಇರ್ತಾರೆ ಅಂತೇಳಿ ಬಾಯಿಗೆ ಬಂದಂಗೆ ಬೈತಾರೆ ಗೊತ್ತೇ. ಓ ಏನೇ ಏನು ಅನ್ಕೊಂಡಿದ್ಯ ನೀನು? ನಿಮ್ಮಿಂದ ನಮಗೆ ಮರ್ಯಾದಿಲ್ಲ. ನಾನು ಇವಳು ಹೆಂಗೆ ಗೌರವಾಗಿದ್ದೀವಿ, ನಾನು ನಮ್ಮ ಪುಷ್ಪ. ಹಾಂ ಇವತ್ತು ನಾವು ಹೆಂಗೆ ಗೌರವಾಗ ನಾವು ಹೆಂಗೆ ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ತಿಂತೀವಿ, ನಿಮ್ಮಿಂದ ನಮಗೆ ಮರ್ಯಾದಿಲ್ಲ.
ಅದೇ ಮತ್ತೆ. ಹಾಂ ಅಲ್ಲ, ನಿಮ್ಮ ಮಾನ ಮರ್ಯಾದೆ ಇರೋನಾಗಿದ್ರೆ ಇಂಥ ಕೆಲಸ ಮಾಡ್ತಿರ್ಲಿಲ್ಲ. ಅದಕ್ಕೆ ಮತ್ತೆ ನಮಗೆ ನಾವು ಆಲೇನೆ ನಿಮ್ಮ ಸವಾಸನೆ ಬೇಡ ಅಂತ ಅದಕ್ಕೆ ನಾನು ನಮ್ಮ ಅಯ್ಯಪ್ಪ ಬೇರೆ ಇದ್ದಿದ್ದು. ಹ್ಞೂ ಬೇರೆ ಇದ್ರೆ ಏನೋ ಬೇಡ ಬತ್ತಾ ಹೋಗ್ತಾ ಇರ್ತಾರೆ ಅಂತೇಳಿ ನಾವು ಅನುಸರಿಸ್ಕೊಂಡು ಎಷ್ಟು ಒಳ್ಳೆ ತಂದಿಂದನ ಒಳ್ಳೆಯರಾಗಿರ್ಬೇಕು, ನೀವು ಒಳ್ಳೆಯರಾಗಬೇಕು ಅಂತೇಳಿ ನಾವು ಎಷ್ಟೆಲ್ಲ ಬಯಸಿದ್ರು ಹಿಂಗೆ. ಹ್ಞೂ ನಿಮ್ಮಿಂದ ನಮಗೆ ಈ ಊರಾಗ ಮರ್ಯಾದೆ ಇರಲ್ಲ. ಅದಕ್ಕೇ ನಮ್ಮ ಪಾಡಿಗೆ ನಾವು ಹೋಗ್ತಾ ಇದೀವಿ. ಹ್ಞೂ ನಿಮ್ಮ ಜೀವನ ನೀವು ಮಾಡ್ಕೊಂಡ್ರೆ ನಮ್ಮ ಜೀವನ ನಾವು ಮಾಡ್ಕೊಂತೀವಿ ಹೋಗಿ. ನಾವೇನು ಮಾಡಬೇಕು? ಹಾಂ ನೀನು ಇವಾಗ ನನ್ನ ಗಂಡನ ಕರ್ಕೊಂಡು ಹೋಗ್ಬಿಟ್ರೆ ಹಾಂ ಇದೊಳೆ ಸರಿ ಆತಮ್ಮ. ಹಾಂ ನೀನು ಕರ್ಕೊಂಡು ಹೋಗ್ಬಿಡ್ತೀಯ, ನಮ್ಗೆ ಹಂಗಾರೆ ನಮ್ಗೆ ಗಂಡ ಬೇಡವಾ? ಇದೊಳೆ ಸನಕೈತಮ್ಮ ನಿಂದು. ಹಾಂ ಅಲ್ಲ ನಿಮ್ದು ಒಂಥರ. ಹ್ಞೂ ಬೇಡ ಕಣಪ್ಪ, ಏನು ಹೋಗ್ಬೇಡ, ಸುಮ್ಮನಿರು. ಅಂಗಡಿ ವ್ಯಾಪಾರ ಸೆನಕ್ಕಾಗುತ್ತೆ ಮಾಡ್ಕೊಂಡು ಇಲ್ಲೇ ಇರೋದ್ ಕಲಿ. ಹ್ಞೂ ಏನು ಹೋಗ್ಬೇಡ.
ನೀನು ಹೋಗ್ಬೇಡ ಅಂದೇಟ್ಕೆ ನಾನು ನಾನು ಹೋಗ್ದಂಗಿರಲ್ಲ. ನಾವು ಆಲೇನೆ ನಿರ್ಧಾರ ಮಾಡಿದ್ವಿ ನಾನು ಇವಳು. ಹ್ಞೂ ನಮ್ಮ ಪಾಡಿಗೆ ನಾವು ಹೋಗಿ ಹೊರ್ಟ್ಬಿಡ್ತೀವಿ, ನಮಗೆ ಗೊತ್ತೈತಿ ಯಾತ್ತಾಗ ಹೆಂಗಿರ್ಬೇಕು, ಏನೋ ಎಲ್ಲಿಗೆ ಹೋಗ್ಬೇಕು ಅಂತ ನಮಗೆಲ್ಲ ಚೆಂದಾಗಿ ಗೊತ್ತೈತೆ. ನಾವು ಹೋಗ್ತೀವಿ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಹ್ಞೂ ನಮ್ಮೂರಿಗೆ ನಾವು ಹೋಗ್ತೀವಿ. ಈ ಊರಾಗಿದ್ದರೆ ನಮ್ಗೆ ಕೊಟ್ಟು ಯಾಕನ ಆಗಿ ಬರಲ್ಲ. ಈ ಊರಿಗೆ ಬಂದಾಗಿಂದಲ್ವ ಅದೇನೆ. ಹ್ಞೂ ಸುಮ್ಮನೆ ಬೋರೋದಾದರೆ ನೀವು ಬಂದು ಅಲ್ಲೇ ನೆಟ್ಟಾಗಿ ಕಾಪುರ ಮಾಡಂಗಿದ್ರೆ ಮಾಡಿರಿ. ಹ್ಞೂ ಸುಮ್ಮನೆ ಇಲ್ಲಿ ಯಾಕೆ ನೆಂಟ್ರೂರಾಗ ಬಂದು ಮರ್ಯಾದೆ ಕಳ್ಕೊಂತೀರಿ? ನಿಮ್ಮಿಂದನ ನಮಗೆ ಮರ್ಯಾದಿಲ್ಲ. ಆ ಚಂದ್ರಣ್ಣ ಪಾಪ ಎಲ್ಲ ನಾನು ಆ ಚಂದ್ರ ಮಾಮ ಕಂಡ್ರೆ ನಮ್ಮ ನಮ್ಮ ಮಾತಾಡ್ಸೋದು. ಆ ಚಂದ್ರ ಮಾಮ ನನ್ನ ಮಕ ನೋಡಿರೂ ಸುಮ್ಮನೆ ಹೋಗುತ್ತಿ. ಹ್ಞೂ ನಿಮ್ಮಂಥವ್ರನ್ನ ಎಲ್ಲಿ ತವ್ರ ಮನೆಯಾಗೂ ಬೆಲೆ ಇಲ್ಲ ನಿನಗೆ, ಇಲ್ಲಿ ಎಲ್ಲ ಬೆಲೆ ಕಳ್ಕೊಂಡು ಇಲ್ಲಿ ನೆಂಟ್ರ ಮುಂದೆ ಬಂದು ಹ್ಞೂ ಎಲ್ಲ ತಗೋ ಸೆನಕಿರಾನ ಅಂಬೋದೇನಿಲ್ಲ. ಬಂದಾಗಿಂದಲೂ ನಿಂದು ಇದೇ ರೋಸಾತು. ಅದಕ್ಕೇನೆ ನಾವಂತೂ ಈ ಊರಾಗಿರಲ್ಲ ಅಂತ ನಾವು ಅಲ್ಲಿ ನಿರ್ಧಾರ ಮಾಡಿದ್ದೀವಿ. ಅಂಗಡಿ ಎಲ್ಲ ಖಾಲಿ ಮಾಡಿದ್ದಾತು, ಎಲ್ಲ ರೇಷನ್ ಎಲ್ಲ ತಗೊಂಡೋಗಿ ವಾಪಸ್ ಕೊಟ್ಟು ಬಂದಿದ್ವಾತು. ಒಂದೇ ದಿನಕ್ಕೆ ಎಲ್ಲ ಖಾಲಿ ಮಾಡಿಬಿಟ್ಟಿವಿ. ಹ್ಞೂ ನಮ್ಮ ಪಾಡಿಗೆ ನಾವು ಹೋಗಿ ಈಗ ನಿಮ್ಮದೇ ಅಲ್ಲೇ ಯಾವ್ದಾರ ಒಂದು ಬಾಡಿಗೆ ತಗೊಂಡು ಯಾರ್ದಾನ ಜಾಗ ರೋಡ್ ಸೈಡ್ನಾಗೆ ಒಂದು ಪೆಟ್ಟಿಗೆ ಅಂಗಡಿ ಅಂತದ್ದು ಮಾಡ್ಕೊಂಡು ನಾನು ಇವಳು ನೆಮ್ಮದಿ ಜೀವನ ಮಾಡ್ತೀವಿ. ಹ್ಞೂ ನಿಮ್ಮ ಪಾಡಿಗೆ ನೀವು ನಿಮ್ಮ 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 ಜೀವನ ನೀವು ನೋಡ್ಕೊಳ್ರಿ. ನಮಗೆ ಆಲೇನೆ ಏಳು ಹೇಳಿ ಸಾಕಾಗೈತಿ. ಏಳಾರು ಏಟು ಹೇಳ್ತಾರೆ. ಹಾಂ ತಿಳ್ಕೊಂಬರ್ಗಾದ್ರೆ ಹೇಳ್ಬೋದು, ತಿಳ್ಕೊಂಬಿಲ್ದರ್ಗೆ ಏಟು ಹೇಳಿರು ಈಟೆಯ. ಹಾಂ ಅದಕ್ಕೇನೆ ನಮ್ಗೆ ಆಲೇನೆ ಬೋಲ್ ಬೇಜಾರತ್ ಬಿಟ್ಟೈತಿ. ಯಾರಿಗೇನು ಹೇಳೋದಲ್ಲ, ನಮ್ಮ ಪಾಡಿಗೆ ನಾವು ನಮ್ಮ ಜೀವನ ನಾವು ನೋಡ್ಕೋಬೇಕು. ಯಾರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡು ಏನಾಗಬೇಕಾಯ್ತಿ ಅಂತೇಳಿ ಅದಕ್ಕೆ ನಮ್ಮ ಪಾಡಿಗೆ ನಾವು ಹೊರ್ಟೋಗ್ಬಿಡ್ತೀವಿ. ಹ್ಞೂ ಏನಾನ ಮಾಡ್ಕೊಂಡು ಹಾಳಾಗೋಗ್ರಿ. ಮದುವೆ ನಾನು ಮಾಡ್ರಿ, ಅವ್ನು ನಂಗೆ ನಾನು ಕಳಿಸ್ರಿ. ನೀವು ಉಪ್ಸಿರೋದ ನನ್ನ ಮಗನ್ನ.
ಕಣ್ಮಮ್ಮ, ನೀನು ಮುಂದೆ ನಿಂತ್ಕೊಂಡು ಮೊಮ್ಮಗನ ಮದುವೆ ಮಾಡಬೇಕು. ಹಿಂಗೆ ಹೋದ್ರೆ ಹೆಂಗೆ? ನಮಗೂ ಬೇಜಾರಾಗಲ್ವೇನು ಮಮ್ಮ?
ತಮ್ಮ ಬಾಯಿ. ಹ್ಞೂ ನೀವೇ ಆ ಹುಡ್ಗನ್ ನಾಳೆ ಮಾಡಿರೋದು. ನಾನು ಒಳ್ಳೆ ಬುದ್ಧಿ ಕಲಿಸ್ತಿದ್ದೆ, ಏನು ಇಲ್ಲದೆಲ್ಲನ ಕಲ್ಸಿ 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 ಬಿಟ್ಟಿರೋದು ನೀವೇನೆ. ಹ್ಞೂ ದುಡ್ದಿರೋದ ಒಂದು ರೂಪಾಯಿ ದುಡ್ಡು ಇಸ್ಕೊಂಬಂಗೆ ಅವ್ನ ಕೈಯಾಗ ಬಿಟ್ಟು ಮಜಾ ಮಾಡ್ಕೊಂಡು ಅಲ್ಲೂ ಇಲ್ಲೂ ಹುಡುಗರ ಜೊತೆ ಹೋಗ್ಕೊಂಡು ಹೋಟ್ಲಾಗ್ಳದು ಅಲ್ಲೂ ಇಲ್ಲೂ ತಿಂದ್ಕೊಂಡು ಬರೀ ಸಿಗರೇಟ್ ಸೇದ್ಕೊಂಡು ಬರೀ ಇಂಥದ್ದು ಈ ವಯಸ್ಸಿಗೆ ಕಲ್ತಾವನಲ್ಲ, ಅವ್ನು ಮುಂದೆ ಸಂಸಾರ ಅಂಬೋದು ಮಾಡ್ತಾನೆ ಅವನು. ನಿಮ್ಮಿಂದಲೇ ಅವ್ನು ಕೆಟ್ಟ ಮೆಟ್ಟಿಡ್ದಿರೋದು. ಇಂಥ ನನ್ನ ಮಕ್ಳಿಗೆ ಯಾರು ಕೊಡ್ತಾರೆ? ನಿಮಗೆ ಮಾನ ಮರ್ಯಾದಿಲ್ಲ ಹೋಗಿ ಅವ್ರ ಮನೆಗೆ ಎಂಟು ಕೇಳಿದ್ರೆ ಹಾಂ ನಿಮಗೆ ಮಾನ ಮರ್ಯಾದಿಲ್ಲ. ಹಾಂ ಮಾನ ಮರ್ಯಾದಿರೋರಾಗಿದ್ರೆ ನೀವು ಅಂಥವ್ರ ಮನೆಗೆ ಹೋಗಿ ಎಂಟು ಕೇಳ್ತಿರ್ಲಿಲ್ಲ. ಹಾಂ ಆ ಹುಡುಗಿಯಲ್ಲಿ ಇವನೆಲ್ಲಿ ನಾನೇ ಹೇಳ್ತೀನಿ, ಅವ್ರು ಹೇಳೋದೇನು ನಾನೇ ಹೇಳ್ತೀನಿ. ಹ್ಞೂ ನೀವು ಏಟೆ ಏಟೆ ಬಡ್ಕೊಂಡ್ರು ಅವ್ರು ಎಂಟು ಕೊಡ್ತಿರ್ಲಿಲ್ಲ.
ಅದೇ ಮತ್ತೆ ಹ್ಞೂ ಆ ಹುಡುಗಿ ಡಾಕ್ಟ್ರ್ ಓದಿ ಓದಿ ಗೌರ್ಮೆಂಟ್ ಕೆಲಸ ತಗೊಂಡು ಡಾಕ್ಟ್ರ್ ಆಗ್ಯಾಳೆ. ಹಾಂ ಅಂಥ ಹುಡುಗಿಗೆ ನೀವು ಕೇಳಕ್ಕೆ ಹೋಗಿದ್ಯಲ್ಲ ಹಾಂ ಇವನಿಗೆ ಅಲ್ಲ, ಇವನು ಕುಡ್ಕೊಂಡು ಮೆರ್ಕೊಂಡು ಅಲ್ಲಿ ಇಲ್ಲಿ ಸಿಗರೇಟ್ ಅಂಗಡಿಗೆ ಒಂದೊಂದು ಪ್ಯಾಕ್ ಸಿಗರೇಟ್ ಹೊತ್ಕೊಂಡು ಹೋಗಾನು. ಹ್ಞೂ ತಾತಿಲ್ವೇ ತಾತಿಲ್ವೇ ಅಂತ ಅಂಗಡಿಗೆ ಬರೋನು, ಒಂದೊಂದು ಪ್ಯಾಕ್ ಸಿಗರೇಟ್ ಹೊತ್ಕೊಂಡು ಹೋಗಾನು. ಹ್ಞೂ ಅದು ಕಿಂಗ್ ಸಿಗರೇಟ್ ಆಗ್ಬೇಕಾಗಿತ್ತು ಅವನಿಗೆ. ಹ್ಞೂ ಕಿಂಗ್ ಸಿಗರೇಟು ಹಂಗೆ ಹಾಂ ನನ್ನ ಮಗ ಕಿಂಗ್ ಸಿಗರೇಟ್ ಅದು ಇದು ಸೇರಿ ಸೇದ್ಕೊಂಡು ಬೋಲ್ಕೆಟ್ ಮೆಟ್ಟಿ ಹಿಡ್ದು ಅವನಿಗೆ ಅಂತನಿಗೆ ಅಂಥ ಹುಡುಗಿನ ಕೇಳಕ್ಕೆ ಹೋಗಿದ್ರಿ. ನಿಮಗೆ ಮರ್ಯಾದಿರೋರಾಗಿದ್ರೆ ನೀವೇ ಕೇಳಕ್ಕೆ ಹೋಗ್ತಿರಲ್ಲ. ನಾನೇ ಅವತ್ತು ಹಂಗಂತ್ಕೊಂಡೆ, ಇವ್ರಿಗೆ ಯಾಕೆ ಬುದ್ಧಿ ಇಲ್ಲ ಅಲ್ಲ, ಏನು ಕೇಳಕ್ಕೆ ಹೋಗ್ಯವ್ರೆ ಎಂಬ ವಿಷಯ ಗೊತ್ತಾದಡಿಕೆ ನಾನೇ ಹೇಳ್ದೆ. ಹ್ಞೂ ಅಲ್ಲ ಇವ್ರಿಗೆ ಯಾಕೆ ಬುದ್ಧಿಲ್ಲ ಹೋಗಿ ಅಂತ ಹುಡುಗಿನ ಇವನ್ ತಾನೇ ಕೇಳಕ್ಕೆ ಹೋಗ್ಯವ್ರೆ ಅಂತ ಊರೆಲ್ಲ ಆಡ್ಕೊಂಡು ನಕ್ರು. ಹೇಳ್ತಾರಮ್ಮ ಏನೋ ಹಣ ಬರ್ದಾಗಿದ್ರಾಗುತ್ತೆ ಅಂತ. ಒಂದು ಹೆಣ್ಣಿದ್ದಿತ್ತಕ್ಕೆ ಒಂದು ಗಂಡವ್ರು ಹೋಗೋ ಸಹಜ, ಗಂಡಿದ್ದಿತ್ತಕ್ಕೆ ಹೆಣ್ಣವ್ರು ಕೇಳೋ ಸಹಜ. ಏನೇನು ಕೇಳ್ದಟ್ಕೆ ಏನು ಆಗ್ಬಿಡಲ್ಲ ಯಾವುದೂ. ಹ್ಞೂ ಯೋಸು ತಲೆಯಾಗೆ ಕೂದಲಿರ್ತಾವ ಅಷ್ಟು ಹೆಣ್ಣು ನೋಡಿರ್ತಾರೆ, ಅಷ್ಟು ಗಂಡು ನೋಡಿರ್ತಾರೆ. ಅಯ್ಯೋ ನೀನು ಯಾವುದೇ ನೀನು ಫಸ್ಟಿಗೆ ನೋಡ್ದಟ್ಕೆ ಫಸ್ಟಿಗೆ ಯಾವುದೂ ಆಗಲ್ಲ. ಹ್ಞೂ ಯಾವುದೂ ಆಗಲ್ಲ ಕಣಮ್ಮ, ಎಲ್ಲ ನೋಡ್ದಟ್ಕೆನೆ. ಅದಕ್ಕೆ ಏನೋ ಹಣೆ ಹಣೆ ಬರ್ದಾಗಿದ್ರೆ ಆದ್ರೂ ಆಗ್ಬೋದು, ಕೊಟ್ಟರು ಕೊಡ್ಬೋದು ಅಂತ ಏನೋ ಹೋಗಿ ಕೇಳಿವಿ. ಹ್ಞೂ ಕೊಡ್ದಿಲ್ಲದ ಕಡೆ ಬರಲಿಲ್ವಿ ನಾವು. ಹ್ಞೂ ನಾವಿನ್ನೇನು ಮಾಡೀವಿ?
ಮಾಡಿಲ್ವೇನು ಹೇಳ್ಕ ಕೆಲಸ ನೀವಾಗ ನಿನ್ನ ಮಗ ವೇಷ ಧರಿಸ್ಕೊಂಡು ಹೋಗಿ ಊರ ಮುಂದೆ ಕಟ್ಟಾಕಿದ್ರಲ್ಲ, ಊರ ಮುಂದೆ ನಿಲ್ಲಿಸಿ ಮರ್ಯಾದೆ ತೆಗೆದ್ರಲ್ಲ. ಹಾಂ, ನೀನು ಓದಿ ನಿನಗೆ ಮರ್ಯಾದೆ ಇರಲ್ಲ. ಹಾಂ, ನಮ್ಗೆ ಅಂಗಡಿ ತಕ್ಕೊಂಡವ್ರು ಎಷ್ಟು ಜನ ನಂಬರು, ಏ ಪರಮೇಶಪ್ಪ ನಿನ್ನ ಮಗ ಹಿಂಗೆ ಮಾಡ್ಯಾನ ನೋಡು, ಊರ ಮುಂದೆ ಕಟ್ಟಾಕ್ಯವ್ರೆ, ಊರ ಮುಂದೆ ಕಟ್ಟಾಕ್ಯವ್ರೆ ಅಂಬರು. ನಮ್ಗೆ ಮರ್ಯಾದೆ ಇರಲಿಲ್ಲ ನಿಮ್ಮಿಂದನ. ಥೂ ಹೋಗು. ನೋಡಿದ್ರಲ್ಲ ವೀಕ್ಷಕರ, ನಾನು ಇವಳು ನನ್ನ ಚಿಕ್ಕ ಹೆಂಡ್ತಿ ಹೆಂಗೋ ಹಿಂಗೆ ಕೆಲಸ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಅಂಗಡಿ ಮಾಡ್ಕೊಂಡಿದ್ವಿ. ಆದರೆ ಇವರಿಂದ ನಮಗೆ ಮರ್ಯಾದೆ ಇಲ್ಲ. ಅದಕ್ಕೆ ಊರಾಗೆಲ್ಲ ನನ್ನ ನಿನ್ನ ನಿನ್ನ ನಮ್ಗೆ ಹೇಳ್ತಾರೆ, ಹಿಂಗೆ ಬುದ್ಧಿ ಹೇಳೋಕ್ಕಾಲ್ವೇ ನಿನ್ನ ಮಗ್ಗೆ ನೋಡಿ ಇಂಥದ್ದು ಮಾಡ್ದ ಅಂತೇಳಿ ನಮ್ಗೆ ಹೇಳ್ತಾರೆ. ಅದಕ್ಕೆ ಸುಮ್ಮ ಮರ್ಯಾದೆ ಇರಲ್ಲ, ನಾವು ಊರು ಬಿಟ್ಟು ಹೋಗಾಕಂತೇಳಿ ನಿರ್ಧಾರ ಮಾಡಿದ್ವಿ. ಹ್ಞೂ ಇವ್ರು ಇಲ್ಲೇ ಇರಲಿ ಹೇಳು, ಗೊತ್ತಾಗುತ್ತಿಲ್ಲ ಮಾಡ್ಕೊಂಡು ತಿಂದ್ರೆ. ಬಂದಾಗಿಂದಲೂ ಬರೀ ಇದೆ. ಹ್ಞೂ ನಮಗೆ ಮರ್ಯಾದೆ ಕಳ್ಕೊಂಡಿರೋಕ್ಕಾಗಲ್ಲ. ತವ್ರ ಮನೆಗೂ ಇದೇನೆ, ಎಲ್ಲೋದ್ರು ಇದೇನೆ ಇವಳು ಇವಳು ಹಣೆ ಬರ. ಹ್ಞೂ ಅದಕ್ಕೆ ಮತ್ತೆ ತವ್ರ ಮನೆಯವರು ಬಿಡ್ಕೊಂಬಲ್ಲ, ಯಾರು ಬಿಡ್ಕೊಂಬಲ್ಲ ಇವಳನ್ನ, ಒಳ್ಳೆಯಳಲ್ಲ. ಅದಕ್ಕೆ ನಾನು ಇವಳು ಅತ್ತ ಚಿಕ್ಕಿ, ನಾನು ನನ್ನ ಚಿಕ್ಕ ಹೆಂಡ್ತಿ ಇಬ್ಬರೂ ಹೋಗಿ ನಮ್ಮ ಪಾಡಿಗೆ ನಾವು ಮನೆ ಮಾಡ್ಕೊಂಡು ಎಲ್ಲಾದರೂ ಇರೋಣ ಅಂತೇಳಿ ನಿರ್ಧಾರ ಮಾಡಿದ್ವಿ. ಹ್ಞೂ ನಮ್ಮೂರ್ಗೆ ಹೋಗೋಣ ಅಂತೇಳಿ ನಿರ್ಧಾರ ಮಾಡಿದ್ವಿ ಅಷ್ಟೇನು. ಬಂದಾಗಿಂದಲೂ ಬರೇ ಇದೆ. ನಾವು ಹೆಂಗೋ ಇದು ಮಾಡ್ಕೊಂಡಿದ್ರು ಇವ್ರದ್ದು ಬರೀ ಇಂಥದ್ದೇ ಆಯಿತು. ಹ್ಞೂ ಇವರಿಂದ ನಮಗೆ ಮರ್ಯಾದೆ ಇರಲ್ಲ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.